ಕೋಟಿ, ಎಪ್ಪತ್ತರಿಂದ ಎಂಬತ್ತು ಸಾವಿರ ಕೋಟಿಯನ್ನ ನಾವು ಮಾಡ್ತೇವೆ, ರೈತರಿಗೆ ಪರಿಹಾರ ಕೊಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದೇನೆ. ಈ ಸಾರಿ ಮಳೆ ಆಯಿತು, ಮಳೆ ಜಾಸ್ತಿ ಆಗಿದೆ. ಹೆಚ್ಚಾಗಿ ತೊಂಬತ್ತೈದು ಪರ್ಸೆಂಟ್ ಉತ್ತರ ಕರ್ನಾಟಕದ ಜಿಲ್ಲೆಗಳಲ್ಲಿ ಆಗಿದೆ. ತೊಂಬತ್ತೈದು ಪರ್ಸೆಂಟ್ ಉತ್ತರ ಕರ್ನಾಟಕ ಸುಮಾರು ಹತ್ತು ಲಕ್ಷ ಹೆಕ್ಟೇರ್ಗೂ ಹೆಚ್ಚು ಬೆಳೆ ಹಾನಿಯಾಗಿದೆ. ನಾವು ತೀರ್ಮಾನ ಮಾಡಿದ್ದೀವಿ. ನಾನು ನಾಲ್ಕು ಜಿಲ್ಲೆಗಳಲ್ಲಿ ವೈಮಾನಿಕ ಸಮೀಕ್ಷೆಯನ್ನು ಮಾಡಿದೆ. ಬೀದರ್, ಯಲಬುರ್ಗಾ, ಯಾದಗಿರಿ ಮತ್ತು ವಿಜಯಪುರ, ನಾಲ್ಕು ಜಿಲ್ಲೆಗಳನ್ನು ಮಾಡಿದೆ. ಅವತ್ತು ಘೋಷಣೆ ಮಾಡಿದೆ, ಘೋಷಣೆ ಮಾಡಿದ್ದೀನಿ ಎಂಟು ಸಾವಿರದ ಐನೂರು ಕೋಟಿ, ಎಂಟು ಸಾವಿರದ ಐನೂರು ರೂಪಾಯಿ, ಎಂಟು ಸಾವಿರದ ಐನೂರು ರೂಪಾಯಿಯನ್ನ ಹೆಚ್ಚುವರಿಯಾಗಿ ಕೊಡ್ತೇನೆ. ಎನ್ ಡಿ ಆರ್ ಎಫ್ನಲ್ಲಿ ಬರೋದ್ರ ಜೊತೆಗೆ ಪ್ರತಿ ಖುಷ್ಕಿ ಜಮೀನಿಗೆ, ನೀರಾವರಿ ಜಮೀನಿಗೆ, ಬಹುಬೆಳೆಗೆ ಎಂಟು ಸಾವಿರದ ಐನೂರು ರೂಪಾಯಿಗಳನ್ನು ಕೊಡ್ತೇನೆ ಅಂತ ಹೇಳಿದ್ದೇನೆ. ಖುಷ್ಕಿ ಒಂದು ಎಕರೆ ಖುಷ್ಕಿ ಜಮೀನುನಲ್ಲಿ ಯಾರು ಬೆಳೆ ಹಾನಿ ಆಗಿದೆ ಅವರಿಗೆ ಒಂದು ಹೆಕ್ಟೇರ್ ಪ್ರದೇಶಕ್ಕೆ ಹೆಕ್ಟೇರ್ ಪ್ರದೇಶಕ್ಕೆ ಹದಿನೇಳು ಸಾವಿರ ಹದಿನೇಳು ಸಾವಿರ ರೂಪಾಯಿ ಬರ್ತದೆ. ನೀರಾವರಿ ಜಮೀನಿಗೆ ಒಂದು ಹೆಕ್ಟೇರ್ ಜಮೀನಿಗೆ ಬೆಳೆ ಹಾನಿ ಆಗಿದ್ರೆ ಇಪ್ಪತ್ತೊಂದು ಸಾವಿರದ ಐನೂರು ರೂಪಾಯಿ ಬರ್ತದೆ. ಜೊತೆಗೆ ಮಲ್ಟಿ ಪೆರೇನಿಯಲ್ ಕ್ರಾಪ್ಸ್ ಇವಕ್ಕೆ ಬೆಳೆ ಹಾನಿಯಾಗಿದ್ರೆ ಒಂದು ಹೆಕ್ಟೇರ್ಗೆ ಮೂವತ್ತೊಂದು ಸಾವಿರ ರೂಪಾಯಿ ಬರ್ತದೆ. ಮೂವತ್ತೊಂದು ಸಾವಿರ ರೂಪಾಯಿ ಬರ್ತದೆ. ಇದನ್ನ ಯಾರು ಕೊಡ್ತಾರೆ? ನಮ್ಮ ಸರ್ಕಾರ ಅಲ್ಲ, ದಿವಾಳಿ ಆಗಿರೋ ಸರ್ಕಾರದಲ್ಲಿ ಕೊಡ್ಲಿಕ್ಕೆ ಸಾಧ್ಯನಾ? ದುಡ್ಡಿಲ್ಲದೆ ಹೋದ್ರೆ ಕೊಡೋದಕ್ಕೆ ಸಾಧ್ಯನಾ? ನಾನು ಘೋಷಣೆ ಮಾಡಿದ್ದೀನಿ, ಸುಮಾರು ಎರಡು ಸಾವಿರ ಕೋಟಿ ರೂಪಾಯಿಗಳು
Per capita, per capita income, per capita income.
ಆ ಈ ಗ್ಯಾರಂಟಿ ಯೋಜನೆಗಳನ್ನು ಮಾಡಿದ ಮೇಲೆ ಅನೇಕ ತಜ್ಞರ ಅಭಿಪ್ರಾಯಗಳು, ವರದಿಗಳು ಬಂದಿದ್ದಾವೆ. ಅವೆಲ್ಲ ಹೇಳಿದ್ದಾರೆ. ಇವತ್ತು ಪರ್ ಕ್ಯಾಪಿಟಾ ಇನ್ಕಮ್, ತಲಾ ಆದಾಯ ಇಡೀ ದೇಶದಲ್ಲಿ ಇಡೀ ದೇಶದಲ್ಲಿ ಕರ್ನಾಟಕ ನಂಬರ್ ಒನ್.
ಕರ್ನಾಟಕ ನಂಬರ್ ಒನ್ ತಲಾ ಆದಾಯದಲ್ಲಿ. ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಒಂದು ಲಕ್ಷದ ಒಂದು ಸಾವಿರ ರೂಪಾಯಿ ಇತ್ತು. ಇವತ್ತು ಎರಡು ಲಕ್ಷದ ನಾಲ್ಕು ಸಾವಿರ.